Hi guys, good morning, welcome back to my channel. So guys, ನಿನ್ನೆ ಅಪ್ಲೋಡ್ ಮಾಡಿದ್ದು ನೈಟ್ ಸ್ಕಿನ್ ಕೇರ್. ನಾನು ಹೇಗೆ ನಾನು ಇದನ್ನು ಸಾರಿ ನೈಟ್ ಕ್ರೀಮ್ ನಾನು ಹೇಗೆ ಮಾಡ್ತಿದ್ದೆ ಅನ್ನೋದನ್ನು ವೀಡಿಯೋ. ಅದು ನೈಟ್ ಮಾಡಿರೋದು, ಕನ್ಫ್ಯೂಷನ್ ಆಗಬೇಡಿ, ಇದು ಮಾರ್ನಿಂಗ್ ಮಾಡ್ತಾರಂಥ ವೀಡಿಯೋ. ಸೊ ಇವತ್ತು ನಾನೊಂದು ಹೋಮ್ ರೆಮಿಡಿ ಹೇರ್ ಪ್ಯಾಕ್ನ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಾನು ವೀಡಿಯೋನ ಹಾಗೆ ಮಾರ್ನಿಂಗೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೇಗಿದ್ರು ನಾನು ಅಪ್ಲೈ ಮಾಡ್ತಿದ್ದೀನಲ್ವ, ಸೊ ಅದನ್ನು ನಿಮಗೆ ತೋರಿಸ್ಕೊಂಡು ತೋರ್ಸೋಣ ಅದನ್ನು ಹೇಗೆ ಮಾಡೋದು ಹೇರ್ ಪ್ಯಾಕ್ನ ಅಂತ. ಸೊ ಇದ್ರ ಬೆನಿಫಿಟ್ಸ್ನ ನಾನು ಅದು ಮಾಡ್ತಾನೆ ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಗುಡ್ ಮಾರ್ನಿಂಗ್ ಅಮ್ಮ ಕುಟ್ಟಿ.
Good morning.
ಎದ್ರಾ?
ಹ್ಞೂ.
ಎಕ್ಸಾಮ್ಸ್ ಎಲ್ಲ ಆಯಿತಾ?
ಹಾಂ.
ಎಕ್ಸಾಮ್ಸ್ ಎಲ್ಲ ಆಯಿತಾ?
ಹಾಂ.
ಯಾವ ರ್ಯಾಂಕ್ ಬರ್ತೀರಾ?
First rank.
ಹಾಂ,
First rank.
ಬಂದಿಲ್ಲ ಅಂದರೆ ಬಂದಿಲ್ಲ ಅಂದರೆ
ಎಲ್ಲದರಲ್ಲೂ ಬರ್ತೀನಿ, ಕನ್ನಡದಲ್ಲಿ ಒಂದೇ ಒಂದು ಬರಲ್ಲ.
ಏಕೆ?
ಮಿತ್ ಬಿಟ್ಟಿದ್ದೀನಲ್ಲ.
ಪರವಾಗಿಲ್ಲ, it's okay. So guys, ನಾನು ಕನ್ನಡದಲ್ಲಿ ಮಾತ್ರ ಒಂದೇ ಒಂದೇ ಒಂದು ಪೇಜ್ ಗ್ರಾಮರ್ ಹೇಳ್ಕೊ ಹೇಳ್ಕೊಟ್ಟಿರಲಿಲ್ಲ. ಸೊ ಅದ್ರಲ್ಲಿ ಒಂದು ಟೂ ಮಾರ್ಕ್ಸ್ ಹೋಗುತ್ತೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ಅದ್ರಲ್ಲಿ ಒಂದ್ರಲ್ಲಿ ಕಡಿಮೆ ಬರ್ಬೋದು. ಹ್ಞೂ ಸೊ it's okay. ನಾನು ಹೇಳ್ಕೊಟ್ಟಿದ್ದು ಎಲ್ಲನೂ ಕಲಿತಿದ್ದಾನೆ. ಅವನ ನಾನು ಹೇಗೆ ಪ್ರಿಪೇರ್ ಮಾಡ್ತೀನಿ ಮತ್ತು ಅವನಿಗೆ ಅರ್ಥ ಆಗೋ ರೀತಿ ನಾನು ಹೇಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ನಿಮಗೆ ಯಾರಿಗಾದ್ರೂ ಟಿಪ್ಸು ಬೇಕು ಅಂತಂದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ that ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನಾನು ಅವನಿಗೆ ಹೇಗೆ ಓದಿಸ್ತೀನಿ, ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಮ್ಯಾಥ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಅವನಿಗೆ ಹೇಳ್ ಯಾವ ರೀತಿ ಹೇಳ್ಕೊಟ್ರೆ ಅವ್ನ ತಲೆಗೆ ಹೋಗುತ್ತೆ ಅನ್ನೋದು ಸ್ವಲ್ಪ ಟಿಪ್ಸು ಆ್ಯಂಡ್ ಟ್ರಿಕ್ಸು ನನಗೆ ಚೆನ್ನಾಗಿ ಗೊತ್ತಿದೆ. ಸೊ ನಿಮ್ಗೆ ಯಾರಿಗಾದರೂ ಅದರದ್ದು ಹೇಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಅವನಿಗೆ ಹೇಗೆ ಅರ್ಥ ಆಗೋ ರೀತಿ ಹೇಳ್ಕೊಡ್ತೀನಿ, ಸೊ ಅದನ್ನು ನಿಮಗೆ ಬೇಕು ಅಂದರೆ ನನಗೆ ಹೇಳಿ, ನಿಮ್ಮ ಹತ್ರ ಅದನ್ನು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಸೊ ಗೈಸ್, ಇವತ್ತು ಬೆಳಿಗ್ಗೆ ಟಿಫನ್ಗೆ ಶಾವಿಗೆ ಬಾತು ಶಾವಿಗೆ ಬಾತಿದೆ, ಅದನ್ನೇ ತಿಂದ್ಬಿಟ್ಟು hair pack ಹಾಕ್ಕೊಂಡು
ಶಾವಿಗೆ ಬಾತ್ ಬೇಡ.
ಅದು hair pack ಹಾಕ್ಕೊಂಡು ಒಂದು ಬ್ಲೌಸ್ ಇದೆ, ಸ್ಟಿಚಿಂಗ್ ಮಾಡಬೇಕು. ಸೊ ಬ್ಲೌಸ್ ಸ್ಟಿಚ್ ಮಾಡಿ ಕೆಲವೊಂದು ವೀಡಿಯೋಸ್ಗಳನ್ನ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಅದನ್ನೆಲ್ಲ ವೀಡಿಯೋ ಶೂಟ್ ಮಾಡಬೇಕು. ಸೊ ಗೈಸ್, ತುಂಬಾ ಕೆಲಸ ಇದೆ, ಸೊ ಮಾಡಬೇಕು. ಹೇಗಿದ್ರು ರಜೆ ಇದೆಯಲ್ವ, ಸೊ ಆದಷ್ಟು ನಾನು ಬ್ಯುಸಿಯಾಗಿರೋದಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಇನ್ನೂ ಏನೂ ಮಾಡಿಲ್ಲ. ಮಾರ್ನಿಂಗ್ ಇವಾಗ ಟ್ಯೂಷನ್ ಮುಗಿಸ್ದೆ. ಸೊ ಟ್ಯೂಷನ್ ಮುಗಿಸಿ ಕಾಫಿ ಕುಡಿದು ಒಂದು ವೀಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ, ಸೊ ಇವಾಗ ಕೂತ್ಕೊಂಡಿದ್ದೀನಿ. ಇವಾಗ ಎದ್ದ, ಇವಾಗ ಎದ್ದು ಅವನು ಹಾಲು ಕುಡ್ದಿದ್ದಾನೆ. ಗೈಸ್, ಒನ್ ಮೋರ್ ಥಿಂಗ್ ನೋಡಿ, ನೈಟ್ ನಾನು ಅವನಿಗೆ ಅಪ್ಲೈ ಮಾಡಿದ್ನಲ್ವ, ಎಲ್ಲ ಚಿನ್ನಮ್ಮ ಫೇಸ್ ನೋಡಿ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಈ ನೈಟ್ ಕ್ರೀಮು ಮಕ್ಕಳಿಗೆ, ಈವನ್ ದೊಡ್ಡವ್ರಿಗೂ ಸಹ. ಸೊ ನಾನು ನಾನು ಅಷ್ಟೇ ಇನ್ನೂ ಮೇ ಇನ್ನೂ ನನ್ನ ಮುಖಕ್ಕೆ ಏನೂ ಹಾಕಿಲ್ಲ. ಜಸ್ಟ್ ಪ್ಲೇನ್ ವಾಟರಲ್ಲಿ, ಅಂದರೆ ಐಸ್ ವಾಟರಲ್ಲಿ ನಾನು ಫೇಸ್ನ ವಾಶ್ ಮಾಡೋಂಥದ್ದು. ಸೊ ಒಂದು ನೀವು ಅಷ್ಟೇ ಐಸ್ ವಾಟರಲ್ಲಿ ಒಂದು ಒಂದು ವಾರದಷ್ಟು ಒಂದು ವಾರ ನಿಮಗೆ ಐಸ್ ವಾಟರಲ್ಲಿ ಫೇಸ್ನ ವಾಶ್ ಮಾಡಿ ಸುಮ್ಮನೆ ಡಿಪ್ ಮಾಡಿ ಡಿಪ್ ಮಾಡಿ ನೀವು ಇದು ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ತುಂಬಾ ವೈಟ್ ಆಗುತ್ತೆ ಮತ್ತು ಬ್ರೈಟ್ ಆಗುತ್ತೆ ಮತ್ತು ತುಂಬ ಚೆನ್ನಾಗಿ ಫೇರ್ ಸ್ಕಿನ್ ಥರ ಆಗುತ್ತೆ. ಸೊ ಗೈಸ್ ಬನ್ನಿ, ಇನ್ನೇನು ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಹೇರ್ ಪ್ಯಾಕ್ನ ಹೆಂಗೆ ಮಾಡ್ಕೊಳ್ಳೋದು ಮತ್ತು ಅದ್ರ ಬೆನಿಫಿಟ್ಸ್ ಏನು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಇದಕ್ಕೆ ಏನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸು ಅಂತ ನಾವು ನೋಡೋಣ. So just keep watching guys. And ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿ ಹೆಲ್ತ್ ಟಿಪ್ಸ್ ಆಗಿರ್ಬೋದು, ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಟಿಪ್ಸ್ ರಿಲೇಟೆಡ್ ಯಾವುದೇ ವೀಡಿಯೋ ಇದ್ದರೂ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, because ಅವ್ರಿಗೂ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ.
ಬಾಯ್ ಬಾಯ್.
ಚಿನ್ನ ಎಲ್ಲಿಗೆ ಹೋಗ್ತಿದ್ಯಾ? ಹೊಡಿತೀನಿ ಗೈಸ್. ಇನ್ನು ಮುನ್ ಇನ್ನೂ ಅವನ್ನ ಹಿಡಿಯೋದು ತುಂಬಾ ಕಷ್ಟ ನನಗೆ. ಎಕ್ಸಾಮ್ ಟೈಮಲ್ಲಿ ಅವನು ಈಚೆನೇ ಬಿಟ್ಟಿರಲಿಲ್ಲ ಪಾಪ. ಮಾರ್ನಿಂಗ್ ಫೈವ್ ತರ್ಟಿ ಹೋಗಿ ಎದ್ದೊಳ್ತಿದ್ದ, ಓದ್ತಿದ್ದ, ಮತ್ತು ಸ್ಕೂಲಿಗೆ ಹೋಗ್ತಿದ್ದ, ಬರ್ತಿದ್ದ, ಮಧ್ಯಾಹ್ನ ಮಲಗಿಸ್ತಿದ್ದೆ, ಮತ್ತು ಈವ್ನಿಂಗ್ ಎದ್ದೊಳ್ತಿದ್ದ, ಮತ್ತು ಟ್ಯೂಷನ್ ಮಕ್ಕಳ ಜೊತೆ ಕುತ್ಕೊಂಡು ಓದ್ಕೊತಿದ್ದ. ಸೊ ಸ್ವಲ್ಪ ದಿನ ಮತ್ತು ಅವನಿಗೆ ಏಪ್ರಿಲ್ ಫಿಫ್ಟೀನ್ತಿಂದ ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಮತ್ತು ಅವ್ನು ಸ್ಕೂಲ್ಗೆ ಹೋಗಬೇಕು. ಸೊ ಅಷ್ಟೊಂದು ಸ್ವಲ್ಪ ಅವನಿಗೂ ಎಂಟರ್ಟೈನ್ಮೆಂಟ್ ಅಂತ ಬೇಕಲ್ವ. ಸೊ ಅದಕ್ಕೆ ಆದಷ್ಟು ಅವನ ಕೈಲಿ ವೀಡಿಯೋಸ್ ಮಾಡಿಸ್ತಾ ಇದ್ದೀನಿ. ಕಾಮಿಡಿ ವೀಡಿಯೋಸ್ ಆಗಿರ್ಬೋದು, ವ್ಲಾಗ್ಸ್ಗಳಾಗಿರ್ಬೋದು. ಸೊ ಗೈಸ್, ಈ ಥರ ನನ್ನ ಮಗನ ನಾನು ಈ ಥರ ಪ್ಯಾಂಪರಿಂಗ್ ಆದರೂ ಆಗಿರ್ಬೋದು, ಬೇರೆ ಅವನ್ನ ಆದಷ್ಟು ಯಾವ ರೀತಿಯಾಗಿ ಖುಷಿಯಾಗಿ ಇಟ್ಕೋಬೇಕು ಅವನ ಮೈಂಡನ್ನ, ಸೊ ಆ ಥರ ಇಟ್ಕೊತಾ ಇದ್ದೀನಿ. ಸೊ ಬನ್ನಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಗೈಸ್, ಮೊದಲನೇದಾಗಿ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಸೊ ಮಿಕ್ಸಿ ಜಾರ್ಗೆ ನಾವು ದಾಸವಾಳದ ಎಲೆ ಒಂದು ನಾಲ್ಕರಿಂದ ಐದು, ಸೊ ನಾನು ನನ್ನ ಕೂದಲಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೊತಾ ಇರೋದು. ಸೊ ನಿಮ್ಮ ಲೆಂತ್ ಹೇಗಿದೆಯೋ ಕೂದಲು, ಸೊ ಅದ್ರ ಪ್ರಕಾರ ನೀವು ಮಾಡ್ಕೊಳ್ಳಿ. ಸೊ ನೋಡಿ, ಇದು ನುಗ್ಗೆಕಾಯಿ ಸೊಪ್ಪಿನ ಎಲೆ ಬರುತ್ತಲ್ವ, ಸೊ ಅದ್ರದ್ದು ಇದು ಮೇನ್ ಇಂಗ್ರೀಡಿಯೆಂಟ್ ಈ ಹೇರ್ ಪ್ಯಾಕಲ್ಲಿ ನುಗ್ಗೆ ಸೊಪ್ಪಿನ ಎಲೆ ಅಂತಲೇ ಹೇಳ್ತೀನಿ. ತುಂಬಾ ಒಳ್ಳೆಯದು ನುಗ್ಗೆ ನುಗ್ಗೆ ಸೊಪ್ಪಿಂದು ಹೇರ್ ಪ್ಯಾಕು. ಸೊ ನೀವು ಹಸಿದು ನೀವು ತಂದಿದ ತಕ್ಷಣ ಫ್ರೆಶ್ಶಾಗಿ ತೊಗೊಂಡು ಬಂದು ಸಹ ನೀವು ಮಾಡ್ಕೊಳ್ಬೋದು. ಸೊ ನಾನು ತಂದು ಟೂ ತ್ರೀ ಡೇಸ್ ಆಗಿತ್ತು. ಸೊ ಅದು ಈ ರೀತಿ ಒಣಗೋಗಿದೆ. ಸೊ ನೆಕ್ಸ್ಟ್ ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ನಾನು ಮೆಂತ್ಯ ಕಾಳನ್ನ ನೆನೆ ಹಾಕಿದ್ದೆ. ನೆನೆ ಹಾಕಿರುವಂಥ ಮೆಂತ್ಯ ಕಾಳನ್ನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ನೀರನ್ನ ನೀವು ಬಿಸಾಡಬೇಡಿ, ಇದನ್ನು ರುಬ್ಬೋದಕ್ಕೆ ನಾವು ಯೂಸ್ ಮಾಡ್ಕೊಳ್ಬೋದು.
ಇದಕ್ಕೆ ನಾನು ತಗೊಂಡಿರೋಂಥ ಎಲ್ಲ ಮೆಂತ್ಯ ಕಾಳು ಸಹ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ನೆಕ್ಸ್ಟ್ ನಾನು ಅಲೋವೆರಾ ಜೆಲ್ ಫ್ರೆಶ್ಶಾಗಿ ಮಾಡ್ಕೊ ತಗೊಂಡಿರೋಂಥ ಅಲೋವೆರಾ ಜೆಲ್ನ ನಾನು ಒಂದು ಬಾಕ್ಸಲ್ಲಿ ಒಂದು ಸ್ಟೋರೇಜ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಅದನ್ನೇ ನಾನಿಲ್ಲಿ ಅಲೋವೆರಾ ಜೆಲ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೀವು ಮತ್ತೆ ನಿಮಗೆ ಅಂಗಡಿಯಲ್ಲಿ ಸಿಗುವಂಥ ಜೆಲ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಇದ್ದರೆ ಅಲೋವೆರಾ ಗಿಡ ನೀವು ಅದನ್ನು ಸಹ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ನಾನು ಅಲೋವೆರಾ ಜೆಲ್ನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಫ್ರೆಶ್ ಆಗಿರುವಂಥದ್ದೇ aloe vera gel. Aloe vera gel ಹಾಕ್ಕೊಂಡಿದ್ದು ಆದಮೇಲೆ ನಾನಿಲ್ಲಿ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಶುಂಠಿನ ತಗೊತಾ ಇದ್ದೀನಿ. ಸೊ ಶುಂಠಿ ಏನಕ್ಕೆ ಅಂತಂದರೆ ನಿಮ್ಮ ಕೂದಲು ತುಂಬಾ ಉದುರಿ ಮತ್ತು ಬೆಳೀತಿರಲ್ಲ ಅಲ್ವಾ, ಸೊ ಅದಕ್ಕೆ ನಾವು ಇಲ್ಲಿ ಶುಂಠಿನ ಯೂಸ್ ಮಾಡೋದ್ರಿಂದ ಕೂದಲು ಎಲ್ಲಿ ಬೆಳವಣಿಗೆ ಇರಲ್ವೋ ಅದು ಮತ್ತೆ ರೀಗ್ರೋತ್ ಆಗೋದಕ್ಕೆ ಶುಂಠಿ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಸೊ ನೀಟಾಗಿ ಅದನ್ನು ತೊಳೆದ್ಬಿಟ್ಟು ಒಂದು ಎರಡು ಕಡ್ಡಿಯಷ್ಟು ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಏನಕ್ಕೆ ಅಂತಂದರೆ ಕೂದಲನ್ನ ಕಪ್ಪಾಗಿ ಮಾಡುತ್ತೆ. ಸೊ ಅದಕ್ಕೋಸ್ಕರ ಕರಿಬೇವಿನ ಸೊಪ್ಪು. ಶುಂಠಿನ ನೀವು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಹಾಕ್ಕೊಳ್ಳಿ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಆನಿಯನ್ ಅಂದರೆ ಈರುಳ್ಳಿ. ಈರುಳ್ಳಿ ಏನಕ್ಕೆ ಅಂತಂದರೆ ತುಂಬಾ ಕೂದಲು ಉದುರುತ್ತಿದ್ದರೆ ಅದನ್ನು ನೀವು ಬೇಗನೆ ನೀವು ಈರುಳ್ಳಿಯಿಂದ ಹಾಕೋದ್ರಿಂದ ನೀವು ತುಂಬಾ ಕಂಟ್ರೋಲ್ ಮಾಡ್ಬೋದು ಆ ಕೂದಲನ್ನ ಉದುರೋ ಉದುರುತ್ತಲ್ವ ಅದನ್ನು. ಸೊ ನೆಕ್ಸ್ಟು ನಾವು ಮೆಂತ್ಯನ ನೆನೆ ಹಾಕಿದ್ನಲ್ವ, ಆ ನೀರಿದೆ, ಆ ನೀರನ್ನ ನಾವು ಮತ್ತೆ ನೀವು ರೀಯೂಸ್ ಮಾಡ್ಕೋಬೋದು ಸ್ಪ್ರೇ ಬಾಟಲ್ಗೆ ಹಾಕಿ, ಅಥವಾ ಮತ್ತೆ ನೀವು ಇದನ್ನು ರುಬ್ಬೋದಕ್ಕೆ ಏನಿದೆಯಲ್ವ ಸೊ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ನೋಡಿ ಇಷ್ಟು ಮಿಕ್ಕಿದೆ ನೀರನ್ನ, ಸೊ ಇದನ್ನು ನಾನು ರೀಯೂಸು ಮಾಡ್ಕೊತೀನಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು. ಸೊ ಸ್ನಾನ ಮಾಡೋಕ್ಕಿಂತ ಮುಂಚೆ ಬಿಫೋರ್ ಟೂ ಅವರ್ಸು ಇದನ್ನು ನಾವು ಅಪ್ಲೈ ಮಾಡೋದ್ರಿಂದ ಕೂದಲು ಅದರಲ್ಲೂ ಸಹ ನಮಗೆ ಕೂದಲು ಬೆಳವಣಿಗೆ ಚೆನ್ನಾಗಾಗತ್ತೆ. hair pack ಹಾಕೋದಕ್ಕೆ ಟೈಮ್ ಇಲ್ಲ ಅಂತಂದರೆ ಈ ರೀತಿ ಒಂದು ಹೇರ್ ಸ್ಪ್ರೇ ಬಾಟಲ್ನ ತಗೊಂಡು ಇದಕ್ಕೆ ಹಾಕ್ಕೊಂಡು ನೀವು ಸ್ಟೋರೇಜ್ ಮಾಡಿಕೊಂಡು ನೀವು ಈಸಿಯಾಗಿ ನೀವು ಅಪ್ಲೈ ಮಾಡ್ಕೊತ ಮಾಡ್ಕೋಬೋದು.
ಹಾಂ.
ಸೊ ನೋಡಿ ಈ ರೀತಿ ಹಾಕ್ಕೊಂಡು ನೀವು ಸ್ಟೋರೇಜ್ ಮಾಡಿ ಇಟ್ಕೊಳ್ಳಿ.
ಇಲ್ಲ. ಇಲ್ಲ.
ಸೊ ಗೈಸ್ ನೋಡಿ ಈ ರೀತಿ ನುಣ್ಣಗೆ ಫುಲ್ಲು ಫೈನ್ ಪೇಸ್ಟಾಗಿ ನೀವು ರುಬ್ಕೊಳ್ಳಿ. ಇವಾಗ ನಾನು ಈ ರುಬ್ಬಿರೋವಂಥ ಮಿಶ್ರಣನ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಿಮ್ಮ ಕೂದಲು ಎಷ್ಟು ಲೆಂತ್ ಇದೆಯೋ ಎಷ್ಟು ದಪ್ಪ ಇದೆಯೋ ಸೊ ಅದ್ರ ಪ್ರಕಾರ ನೀವು ಎಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ನ ಅಷ್ಟೇ ಕ್ವಾಂಟಿಟಿಯಲ್ಲಿ ನೀವು ಹಾಕ್ಕೊಂಡು ರುಬ್ಕೋಬೋದು. ಸೊ ನೋಡಿ ಇವಾಗ ಇದು ರೆಡಿಯಾಗಿದೆ. ನೆಕ್ಸ್ಟ್ ಇದನ್ನು ನಾವು ಹೇಗೆ ಅಪ್ಲೈ ಮಾಡೋದು ಅಂತ ನಾನು ತೋರಿಸ್ತೀನಿ.
ಗೈಸ್, hair pack ಹಚ್ಚೋದಕ್ಕಿಂತ ಮುಂಚೆ ಫಸ್ಟು ನಾನು ಕೂದಲನ್ನ ಸಿಕ್ಬಿಡ್ಸ್ಕೊಂಡ್ಬಿಡ್ತೀನಿ. ಯಾವುದೇ ರೀತಿಯಾದ ಸಿಕ್ಕಿರಬಾರ್ದು. ಆ ರೀತಿ ನೀವು ನೀಟಾಗಿ ಬಾಚ್ಕೊಳ್ಳೋದ್ರಿಂದ ನೀವು ನೀಟಾಗಿ ಪಾರ್ಟಿಷನ್ ಮಾಡಿ ನೀವು ಹೇರ್ ಪ್ಯಾಕ್ನ ಹಚ್ಬೋದು. ತುಂಬ ವೀಡಿಯೋಸಲ್ಲಿ ನಾನು ಹೇರ್ ಪ್ಯಾಕ್ನ ಹೇಗೆ ಹಚ್ಚೋದು ಅಂತ ತೋರಿಸಿದ್ದೀನಿ. ಬಟ್ ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ. ಅಂದರೆ hair pack ಹಚ್ಚೋಕ್ಕಿಂತ ಮುಂಚೆ ನಾನು ಹೇಗೆ ನನ್ನ ಕೂದಲನ್ನ ಸಿಕ್ಬಿಡಿಸಿದಾದ್ಮೇಲೆ ಇನ್ನೂ ಒಂದು ಸ್ಟೆಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ನೋಡ್ಬೋದು, ಇವಾಗ ನಾನು ಹೇರ್ ಪ್ಯಾಕ್ನ ಹಚ್ಚೋದಕ್ಕೆ ಮುಂಚೆ ಈ ರೀತಿ ಸಿಕ್ಬಿಡ್ಸ್ಕೊಂಡಿದ್ದೀನಿ. ನನ್ನ ಹೇರ್ ತುಂಬ ಸಾಫ್ಟಾಗಿದೆ. ಸೊ ಇವಾಗ ಒಂಚೂರು ಸಿಕ್ಕಿಲ್ದಿರ ನೋಡಿ ಈ ರೀತಿ ಇದೆ. ಸೊ ಇವಾಗ ನಾನು ಏನು ಮಾಡ್ತೀನಿ ಅಂತಂದರೆ ಈ ರೀತಿ ಸ್ಟೀಮರ್ ಈ ರೀತಿ ಸ್ಟೀಮರ್ನ ತಗೊಂಡು ನಾನು ಫಸ್ಟು ಹೇರ್ನ ಸ್ಟೀಮಿಂಗ್ ಮಾಡಿ ಕೂದಲನ್ನ ಸ್ಟೀಮಿಂಗ್ ಮಾಡ್ಕೊತೀನಿ. ಕೂದಲು ನಾನು ಕೂದಲನ್ನ ಏನಕ್ಕೆ ಸ್ಟೀಮ್ ಮಾಡ್ಕೊತೀನಿ ಅಂತಂದರೆ ಕೂದಲು ಸ್ವಲ್ಪ ಓಪನ್ ಓಪನ್ ಆಗ ಅಂದರೆ ಪೋರ್ಸ್ಗಳಿರುತ್ತಲ್ಲ, ಸ್ಮಾಲ್ ಸ್ಮಾಲ್ ಪೋರ್ಸ್ಗಳಿರುತ್ತಲ್ವ ಬುಡದ ಹತ್ರ. ಸೊ ಅದೆಲ್ಲ ಪೋರ್ಸ್ಗಳೆಲ್ಲ ಓಪನ್ ಆದಾಗ ನಾವೇನು ಅಪ್ಲೈ ಮಾಡ್ತೀವಲ್ಲ hair pack, ಸೊ ಅದು ಡೈರೆಕ್ಟಾಗಿ ಕೂದಲಿಗೆ ಅಬ್ಸರ್ವ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಫಸ್ಟು ಸ್ಟೀಮ್ನ ಮಾಡ್ಕೊತೀನಿ. ಸೊ ಸ್ಟೀಮ್ ಅದು ನಿಮ್ಗೆ ಯಾವ ಹತ್ರ ಇಲ್ಲ ಅಂತಂದರೆ ಬಿಸಿ ನೀರನ್ನ ಕಾಯಿಸ್ಬಿಟ್ಟು ಒಂದು ಟರ್ಕಿ ಟವಲ್ ಬರುತ್ತಲ್ವ, ಅಥವಾ ಉಲ್ಲನ್ ಟವಲ್ ಯಾವುದಾದ್ರೂ ಯೂಸ್ ಮಾಡಿಕೊಂಡು ಚೆನ್ನಾಗಿ ಬಿಸಿ ಇರುವಂಥ ನೀರಿಗೆ ಅದನ್ನು ಡಿಪ್ ಮಾಡಿ ಹಿಂಡ್ಬಿಟ್ಟು ನೀವು ಹೇಗೆ ನೀವು ಸ್ನಾನ ಮಾಡಿದ ತಕ್ಷಣ ಕೂದಲು ಕಟ್ತೀರಲ್ವ, ಸೊ ಆ ರೀತಿ ಕಟ್ಟೋದ್ರಿಂದನೂ ಸಹ ಕೂದಲಿಗೆ ಸ್ಟೀಮ್ ಕೊಟ್ಟಂಗಾಗುತ್ತೆ. ತುಂಬಾ ಈಸಿ ಗೈಸ್ ಇದು ಸ್ಟೀಮ್ ಕೊಟ್ಕೊಳ್ಳೋ ಅಂಥದ್ದು. ಇನ್ನೂ ಈಸಿ ಬೇಕು ಅಂತಂದರೆ ನಾನು ಆಗಲೇ ಹೇಳ್ದಂಗೆ ನೀವು ಟರ್ಕಿ ಟವಲ್ನ ಯೂಸ್ ಮಾಡಿಕೊಂಡು ಸ್ಟೀಮಿಂಗ್ನ ಕೊಟ್ಕೊಬೋದು. ಸೊ ಇವಾಗ ನಾನು ಸ್ಟೀಮಿಂಗ್ ಕೊಟ್ಕೊಂಡಿದ್ದಾಗಿದೆ. ಸೊ ಇದನ್ನು ನಾನು ಆಫ್ ಮಾಡಿಕೊಂಡು ಇದಕ್ಕೆ ನಾನು ಇವಾಗ ನಾನು ಏನು ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ತೀನಲ್ವ, ಸೊ ಇವಾಗ ನಾನು ಹೇರ್ ಪ್ಯಾಕ್ನ ಅಪ್ಲೈ ಮಾಡೋದಕ್ಕೆ ನಮ್ಮ ನನ್ನ ಕೂದಲು ಈಗ ಕರೆಕ್ಟಾಗಿ ರೆಡಿ ಆಗಿದೆ ಅಂತ ಅರ್ಥ. ಪ್ಯಾಕ್ನ ನಾವೇನು ರೆಡಿ ಮಾಡ್ಕೊಂಡಿದ್ವಲ್ಲ, ಸೊ ಇದನ್ನು ನಾನು ಅಪ್ಲೈ ಮಾಡ್ತಾ ಹೋಗ್ತೀನಿ. ಸೊ ಅಪ್ಲಿಕೇಶನ್ ನಾನು ತುಂಬ ವೀಡಿಯೋದಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ ಇದನ್ನು ಹೇಗೆ ಅಪ್ಲೈ ಮಾಡಬೇಕು ಅಂತ. ಸೊ ಇದನ್ನು ನಾನು ಅಪ್ಲೈ ಮಾಡಿಬಿಟ್ಟು ಸೊ ಇದನ್ನು ರಿಸಲ್ಟ್ ನಿಮಗೆ ನೆಕ್ಸ್ಟು ಸ್ನಾನ ಆದಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಗೈಸ್ ನೋಡಿ, ನಾನು ಫುಲ್ಲು ಅಪ್ಲೈ ಮಾಡಿದ್ದೀನಿ, ನೋಡ್ಬೋದು.
ಇದನ್ನು ನೀವು ಒಂದು ಟೂ ಅವರ್ಸ್ ಅಷ್ಟು ಬಿಟ್ಬಿಡಿ. ಟೂ ಅವರ್ಸ್ ಬಿಟ್ಟಾದಮೇಲೆ ಅದು ಫುಲ್ಲು ಡ್ರೈ ಆಗುತ್ತೆ. ಸೊ ಡ್ರೈ ಆದಮೇಲೆ ಇನ್ನೊಂದು ಸತಿ ನೀವು ಸ್ಟೀಮ್ನ ಕೊಟ್ಕೊಳ್ಳಿ ತಲೆಗೆ. ಸೊ ಅವಾಗ ಏನಾಗುತ್ತೆ ಅಂತಂದರೆ ಸ್ಟೀಮ್ ಕೊಡೋದ್ರಿಂದ ಮತ್ತೆ ಅದು ಪೋರ್ಸ್ ಎಲ್ಲ ಓಪನ್ ಆಗಿ, ಇವಾಗ ನಾವೇನು ಅಪ್ಲೈ ಮಾಡಿರ್ತೀವಲ್ವ ಅದು ಡ್ರೈ ಆಗಿರುತ್ತಲ್ವ, ಸೊ ಸ್ಟೀಮ್ ಕೊಡೋದ್ರಿಂದ ಮತ್ತೆ ಅದು ಲಿಕ್ವಿಡ್ ಫಾರ್ಮ್ಗೆ ಹೋಗಿ ಮತ್ತೆ ಪೋರ್ಸ್ ಓಪನ್ ಆಗಿರುತ್ತಲ್ವ, ಸೊ ಪೋರ್ಸ್ ಕರೆಕ್ಟಾಗಿ ಪೋರ್ಸ್ಗೆ ಮತ್ತೆ ಅದು ಲಿಕ್ವಿಡ್ನೆಲ್ಲ ನೀಟಾಗಿ ಅಬ್ಸರ್ವ್ ಆಗುತ್ತೆ. ಸೊ that ಕೂದಲಿಗೆ ಇನ್ನೂ ಜಾಸ್ತಿ ನರಿಷ್ಮೆಂಟ್ ಸಿಗುತ್ತೆ ಅಂತಲೇ ಹೇಳ್ತೀನಿ. ಸೊ ಇದನ್ನು ವಾಶ್ ಮಾಡಿದಾದಮೇಲೆ ನನಗೆ ನಾನು ನಿಮಗೆ ರಿಸಲ್ಟ್ನ ನಿಮ್ಮ ಮುಂದೆನೇ ತೋರಿಸ್ತೀನಿ. So keep watching. So guys, welcome back. So already ನಾನು ಹೇರ್ ವಾಶ್ ಮಾಡಿದ್ದೀನಿ. ಸೊ ಮಾಡಿದಾದ್ಮೇಲೆ ತೋರಿಸ್ತೀನಿ ಅಂತ ಹೇಳಿದ್ದೆ ನಿಮಗೆ ರಿಸಲ್ಟ್, ಲೈವ್ ರಿಸಲ್ಟು. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಸಿಲ್ಕಿ ಆಗಿದೆ ಅಂತ ಕೂದಲು. ತುಂಬಾ ಒಳ್ಳೆ ರಿಸಲ್ಟ್ ಕೊಡ್ತಿದೆ ಇದು ಒಂದು ವಾಶಲ್ಲೇ. ಸೊ ಗೈಸ್, ಇದನ್ನು ನೀವು ವೀಕ್ಲಿ ಒನ್ಸ್ ಯೂಸ್ ಮಾಡ್ಬೋದು. ನೀವು ಎರಡು ಸತಿ ಯೂಸ್ ಮಾಡಬೇಕು ಅಂತ ಅನಿಸುತ್ತೆ ಒಂದು ವಾಶಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕಿ. ಸೊ ಇದಕ್ಕೆ ನೀವು ಆಲ್ಟರ್ನೇಟ್ ಆಗಿ ನಾನು ಹೇರ್ ಸ್ಪ್ರೇನ ನಾನು ಯೂಸ್ ಮಾಡಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಸೊ ನಾನು ಹೇಳ್ಕೊಡೋಂಥ ಹೇರ್ ಸ್ಪ್ರೇ ಸೇಮ್ ರಿಸಲ್ಟ್ನೇ ಕೊಡುತ್ತೆ. ಸೊ ನೀವು ಹೇರ್ ಸ್ಪ್ರೇನ ನೀವು ಸ್ಟೋರೇಜ್ ಮಾಡಿಕೊಂಡು ವೀಕ್ಲಿ ಟ್ವೈಸ್ ಯೂಸ್ ಮಾಡ್ಬೋದು. ವರ್ಕಿಂಗ್ ಹೋಗ್ತಾರಲ್ವ, ಸೊ ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಇಷ್ಟೆಲ್ಲ ಪ್ರೊಸೀಜರ್ನ ಮಾಡ್ಕೊಳ್ಳೋದಕ್ಕೆ ಅಂತಂದರೆ. ಸೊ ಗೈಸ್, I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಈ ಯು ಈ ಯೂಸ್ಫುಲ್ ಸೊ ಗೈಸ್ ಸಾರಿ ಈ ಯೂಸ್ಫುಲ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡ್ರೆ, oh my god. So guys, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡ್ರೆ, ಸೊ ಗೈಸ್ ಈ ಯೂಸ್ಫುಲ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಯಾ ಯಾರು ವರ್ಕ್ ಆಯಿತು ಅಂತ ಹೇಳಿಬಿಟ್ಟು. ಸೊ ಕೀಪ್ ವಾಚಿಂಗ್ ನೆಕ್ಸ್ಟ್ ವೀಡಿಯೋಗೋಸ್ಕರ. So guys, take care, love you all, take care, bye.
Bye.